ನಿಮ್ಮ ಮೊದಲ ಪ್ರಶ್ನೆ, ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್ ಮಹಾಸಾಗರ ಯಾವ ಕಾರಣಕ್ಕಾಗಿ ಸೇರುವುದಿಲ್ಲ? ಆಪ್ಷನ್ಸ್: ಎ ರೇಖೆಗಳಿಂದ, ಬಿ ಅಲೆಗಳ ಅಬ್ಬರದಿಂದ, ಸಿ ದಿಕ್ಕು ಬೇರೆ ಆದ್ದರಿಂದ ಮತ್ತು ಡಿ ಡೆನ್ಸಿಟಿಯಿಂದ. ಸರಿಯಾದ ಉತ್ತರ ಆಪ್ಷನ್ ಡಿ ಡೆನ್ಸಿಟಿಯಿಂದ. ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್ ಮಹಾಸಾಗರಗಳಲ್ಲಿ ಬೇರೆ ಬೇರೆಯಾದ ಡೆನ್ಸಿಟಿ ಇರುವ ಕಾರಣ ಅವು ಒಂದಕ್ಕೊಂದು ಸೇರುವುದಿಲ್ಲ. ಪ್ರಶ್ನೆ 2, ಯಾವ ಸಮಯದಲ್ಲಿ ಹಾಲು ಕುಡಿಯುವುದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು? ಆಪ್ಷನ್ಸ್: ಎ ಮುಂಜಾನೆ, ಬಿ ರಾತ್ರಿ, ಸಿ ಮಧ್ಯಾಹ್ನ ಮತ್ತು ಡಿ ಮಧ್ಯರಾತ್ರಿ. ಸರಿಯಾದ ಉತ್ತರ ಆಪ್ಷನ್ ಬಿ ರಾತ್ರಿ. ರಾತ್ರಿ ಮಲಗುವ ಮುನ್ನ ಹಾಲನ್ನು ಕುಡಿದು ಮಲಗುವುದರಿಂದ ಅದು ದೇಹಕ್ಕೆ ತುಂಬ ಒಳ್ಳೆಯದಾಗುತ್ತದೆ. ಪ್ರಶ್ನೆ 3, ಭಾರತದ ವಿಜ್ಞಾನ ನಗರ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Options: A Bengaluru, B Hyderabad, C Chennai ಮತ್ತು ಡಿ ದೆಹಲಿ. ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಬೆಂಗಳೂರನ್ನು ವಿಜ್ಞಾನ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ 4, ಯಾವ ದೇಶ ಕೃತಕ ಸೂರ್ಯನನ್ನು ಸೃಷ್ಟಿಸಿದೆ? A Japan, B America, C China ಮತ್ತು ಡಿ ರಷ್ಯಾ. ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಚೀನಾ ದೇಶವು ತನ್ನ ದೇಶದಲ್ಲಿ ಕೃತಕ ಸೂರ್ಯನನ್ನು ಸೃಷ್ಟಿಸಿದೆ. ಪ್ರಶ್ನೆ 5, ಗರ್ಭಿಣಿಯರು ಎಂತಹ ಪದಾರ್ಥ ಕಡಿಮೆ ತಿನ್ನಬೇಕಾಗುತ್ತದೆ? ಆಪ್ಷನ್ಸ್: ಎ ಸಿಹಿ, ಬಿ ತರಕಾರಿ, ಸಿ ಹಣ್ಣು ಮತ್ತು ಡಿ ಖಾರ. ಸರಿಯಾದ ಉತ್ತರ ಆಪ್ಷನ್ ಎ ಸಿಹಿ. ಗರ್ಭಿಣಿಯರ ಆರೋಗ್ಯದ ದೃಷ್ಟಿಯಿಂದ ಅವರು ಸಿಹಿ ತಿನಿಸನ್ನು ಕಡಿಮೆ ತಿನ್ನುವುದು ತುಂಬ ಒಳ್ಳೆಯದು. ಪ್ರಶ್ನೆ 6, ಯಾವ ಪ್ರಾಣಿಯ ಹಾಲು ಕಪ್ಪು ಬಣ್ಣದಲ್ಲಿರುತ್ತದೆ? ಆಪ್ಷನ್ಸ್: ಎ ಆನೆ, ಬಿ ಘೇಂಡಾಮೃಗ, ಸಿ ಸಿಂಹ ಮತ್ತು ಡಿ ಒಂಟೆ. ಸರಿಯಾದ ಉತ್ತರ ಆಪ್ಷನ್ ಬಿ ಘೇಂಡಾಮೃಗ. ಘೇಂಡಾಮೃಗದ ಹಾಲು ಕಪ್ಪು ಬಣ್ಣದಲ್ಲಿ ಇರುತ್ತದೆ. ಪ್ರಶ್ನೆ 7, ಬ್ರಹ್ಮದೇವನ ವಾಹನ ಯಾವುದಾಗಿದೆ? ಆಪ್ಷನ್ಸ್: ಎ ನವಿಲು, ಬಿ ಕಮಲ, ಸಿ ಹಂಸ ಮತ್ತು ಡಿ ಎಮ್ಮೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಹಂಸ. ಬ್ರಹ್ಮದೇವನ ವಾಹನ ಹಂಸವಾಗಿದೆ. ಪ್ರಶ್ನೆ 8: ಯಾವ ಪ್ರಾಣಿಗೆ ತನ್ನ ಕಣ್ಣಿನ ರೆಪ್ಪೆಗಳು ಇರುವುದಿಲ್ಲ? ಆಪ್ಷನ್ಸ್: ಎ ಹಾವು, ಬಿ ಮೀನು, ಸಿ ಕಿವಿ ಪಕ್ಷಿ ಮತ್ತು ಡಿ ಪಾರಿವಾಳ. ಸರಿಯಾದ ಉತ್ತರ ಆಪ್ಷನ್ ಎ ಹಾವು. ಹಾವಿಗೆ ತನ್ನ ಕಣ್ಣಿನ ರೆಪ್ಪೆಗಳು ಇರುವುದಿಲ್ಲ. ಪ್ರಶ್ನೆ 9: ಕೆಳಗಿನ ಯಾವ ಸಿಹಿ ಜ್ಞಾಪಕ ಶಕ್ತಿಗೆ ತುಂಬ ಒಳ್ಳೆಯದು? Options: A rasgulla, B Jahangir, C dark chocolate ಮತ್ತು ಡಿ ಕ್ಯಾರೆಟ್ ಹಲ್ವಾ. ಸರಿಯಾದ ಉತ್ತರ option C dark chocolate. Dark ಚಾಕ್ಲೇಟನ್ನು ವಾರಕ್ಕೆ 2 ಬಾರಿ ಅಥವಾ ಒಮ್ಮೆಯಾದರೂ ತಿನ್ನುವುದರಿಂದ ನಮ್ಮ ಜ್ಞಾಪಕ ಶಕ್ತಿಗೆ ಒಳ್ಳೆಯದಾಗುತ್ತದೆ ಎಂದು ವೈದ್ಯರ ಸಲಹೆಯಾಗಿದೆ. ಪ್ರಶ್ನೆ 10: ಪ್ರಸ್ತುತ ಸಂಭವಿಸಿದ ಯಾವುದನ್ನಾದರೂ ನೀವು ಕನಸು ಕಂಡಿದ್ದರೆ ಅದರ ಅರ್ಥವೇನಾಗುತ್ತದೆ? ಆಪ್ಷನ್ಸ್: ಎ ಕಾಲಜ್ಞಾನ, ಬಿ ಮುನ್ಸೂಚನೆ, ಸಿ ಟೈಮ್ ಟ್ರಾವೆಲ್ ಮತ್ತು ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದೂ ಇಲ್ಲ. ಪ್ರಸ್ತುತ ನಿಮ್ಮ ಮುಂದೆ ಯಾವುದಾದರೂ ಸನ್ನಿವೇಶ ಸಂಭವಿಸಿದ್ದರೂ ಅದು ನೀವು ಕನಸಿನಲ್ಲಿ ಕಂಡಿದ್ದರೆ ಅದರ ಅರ್ಥ ಯಾವುದೇ ಸೂಚನೆ ಎಂದು ಅರ್ಥವಲ್ಲ.